ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಸ್ಥಿರವಾಗಿ ಒಂದು ಧನಾತ್ಮಕ ಶಕ್ತಿ ನಿಮಗೆ ಬೇಕು. ಹಾಗೆ ದೇಹದಲ್ಲಿ ಓವರಾಗಿ ಹೀಟ್ ಪ್ರೊಡ್ಯೂಸ್ ಆಗ್ತಿದೆ ಗುರುಗಳೇ, ಇದಕ್ಕೆಲ್ಲ ಸರಳವಾಗಿರ್ತಕ್ಕಂಥ ಮಣಿ ಇದೆ. ಆ ಮಣಿಯನ್ನು ಧಾರಣೆ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಧನಾತ್ಮಕದ ಶಕ್ತಿಯ ಜೊತೆ ಧನಾತ್ಮಕವಾಗಿರ್ತಕ್ಕಂಥ ಆರೋಗ್ಯ ಕೂಡ ಸಿಗುತ್ತೆ. It's hundred percent ನಿಮಗೆ ಸ ಸ್ವಾಭಾವಿಕವಾಗಿ ದೊರೆತಕ್ಕಂಥ ವಿಚಾರಗಳು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಈ ದಿನದ ಪಂಚಾಂಗವನ್ನು ಮೊದಲು ಪಠಣೆ ಮಾಡೋಣ. ಶುಕ್ರವಾರ ಆಗಿರೋದ್ರಿಂದ ಪ್ರಥಮಿ ತಿಥಿ, ಶುಕ್ಲಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥದ್ದು, ಕಿಂಸ್ತುಘ್ನಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ. ಯಮಗಂಡಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ನಾಲ್ಕು ಗಂಟೆವರೆಗೂ ಕೂಡ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಈ ದಿನ ದ್ವಾದಶ ರಾಶಿಗಳ ಯಾವ ಫಲಗಳಿರುತ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಬಂಡವಾಳವಿಲ್ಲದೆ ಒಂದು ಕೆಲಸಗಳು, ಬಿಸ್ನೆಸ್ಗಳು ಯಾವುದೇ ಆಗಿರ್ಬೋದು, ಅದಕ್ಕೆ ಮಾತ್ರ ಪ್ರಶಸ್ತವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಬಂಡವಾಳ ಹೂಡಿ ಮಾಡಿರ್ತಕ್ಕಂಥ ಕೆಲಸಗಳು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಸಂಕಷ್ಟಗಳನ್ನು ತರುತ್ತೆ. ಸರಿಯಾಗಿ ರಿಕವರ್ ಆಗದಲೇ ಇರತಕ್ಕಂಥದ್ದು, ಧನನಷ್ಟ ಇರ್ತಕ್ಕಂಥ ಕಾಲ ಮೇಷರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರವು ಜಾಸ್ತಿ ಆಗ್ತಕ್ಕಂಥ ಕಾಲ ಕೂಡ ನಾವು ನೋಡ್ಬೋದು. ಸಾಧ್ಯವಾದಷ್ಟು ವಿದ್ಯಾರ್ಥಿಗಳು ಸರಸ್ವತಿಯ ಮಂತ್ರ ಹಾಗೆ ಉದ್ದಿನ ಕಾಳನ್ನು ಮೇಷರಾಶಿಯವರು ಈ ದಿನ ದಾನ ಕೊಡ್ತಕ್ಕಂಥದ್ದು, ದುರ್ಗಾದೇವತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ vrishabha ರಾಶಿಯವರಿಗೆ ಖಂಡಿತವಾಗಿ ಒಂದು ಟ್ರೇಡಿಂಗ್ ವಿಚಾರದಲ್ಲೇ ಆಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ನಿಮಗೆ ಈ ದಿನ ಲಾಭದ ಒಂದು ದಿನ ಕೂಡ ಆಗುತ್ತೆ. ಕುಟುಂಬ ಸೌಖ್ಯ ಇರ್ತಕ್ಕಂಥದ್ದು, ಒಂದು ರೀತಿಯಾಗಿ ಎಲ್ಲ ಥರದ ಲಾಭಗಳನ್ನು ಈ ದಿನ ಕಾಣ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿಯವ್ರಿಗೆ ಮಿಥುನ ರಾಶಿಯವರಿಗೆ ತನ್ನ ಅಧಿಕಾರದ ಮನೋಭಾವ ಜಾಸ್ತಿ ಇರ್ತದೆ, ಆಟಿಟ್ಯೂಡ್ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಇದು ವಿಶೇಷವಾಗಿ ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರಬೇಕು. ಎಲ್ಲ ಒಂದು ಚೆನ್ನಾಗಿದ್ದರೂ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ. ಇನ್ಫೆಕ್ಷನ್ ಪ್ರಾಬ್ಲಮ್ ಇರ್ತಕ್ಕಂಥ ಸನ್ನಿವೇಶ, ಉದರ ಬಾಧೆ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಅರಿಶಿಣವನ್ನು ರಾಯರ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ರಾಯರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಖಂಡಿತ ಕಟಕ ರಾಶಿಯವರಿಗೆ ಒಂದು ಪ್ರಯಾಣದಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಯಾರಾದರೂ ಒಬ್ಬರು ಸಹಾಯ ಒಂದು ಆ ಒಂದು ಕ ಒಂದು ಇದರಿಂದ ಮ್ಯಾಕ್ಸಿಮಮ್ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಅದು ಬರುತ್ತೆ. ಆದರೆ ಕೋಪವನ್ನು ಕಡಿಮೆ ಮಾಡಿ, ಇಂಪಾರ್ಟೆಂಟ್. ಕೋಪದ ವಾತಾವರಣ ನಿಮಗೆ ಅಷ್ಟು ಶ್ರೇಯಸ್ಕರವಲ್ಲದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಕೋಪದಿಂದ ಅನರ್ಥಗಳು ಆಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಶಿವನ ಮಂತ್ರ ಅಥವಾ ಓಂ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಮನಸ್ಸು ಶಾಂತಚಿತ್ತರಾಗ್ತದೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಸ ಅಥವಾ ಅನ್ಯ ಒಂದು ಲಿಂಗಗಳ ಮೇಲೆ ಆಕರ್ಷಣೆ, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಅಥವಾ ನೀವು ಎಚ್ಚರಿಕೆಯನ್ನು ವಹಿಸ್ಕೊಂಡಷ್ಟು ಕೂಡ ಉತ್ತಮ ಆಗ್ತದೆ. ಅಥವಾ ಸ್ವಲ್ಪ ಇಲ್ಲೀಗಲ್ ವ್ಯವಹಾರಗಳು ಆ ಥರದ್ದು ನಡೀತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಅವಮಾನಗಳಾಗಬಹುದು, ಸ್ವಲ್ಪ ಎಚ್ಚರ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವ್ರಿಗೆ ಕೆಲಸಕ್ಕೆ ಅತ್ಯಂತ ಶುಭ ಇರ್ತಕ್ಕಂಥ ದಿನ ಸಹಿತವಾಗಿ, ಜೊತೆಗೆ ನಿಮ್ಮ ಒಂದು ಪ್ರಯತ್ನದ ಮೂಲಕ ಒಂದು ಸಂಬಂಧವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ತೋರಿಸ್ತದೆ. ಆದರೆ ನಿಮ್ಮ ಬರ್ತಕ್ಕಂಥ ಒಬ್ಬ ಸ್ನೇಹಿತರಿಂದ ಸ್ವಲ್ಪ ಜಾಗರೂಕರಾಗಿರಿ, ಇಲ್ಲಾಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವ್ರಿಗೆ ಬರ್ತದೆ. ಹಾಗಾಗಿ ದುರ್ಗಾ ದೇವಸ್ಥಾನ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ವೆರಿ ಗುಡ್ ಡೇ. ಈ ದಿನವನ್ನು ಸದುಪಯೋಗ ಮಾಡಿಕೊಂಡ್ರೆ ಕಳ್ಕೊಂಡಿದ್ದೆಲ್ಲ ವಾಪಸ್ಕೊಳ್ತಕ್ಕಂಥದ್ದು ಈ ದಿನ ವಾರದಲ್ಲೇ ಬಂತಕ್ಕಂಥದ್ದು ಇರುತ್ತೆ. ಈ ದಿನ ತಾವು ಮ್ಯಾಕ್ಸಿಮಮ್ ಕೆಲಸದಲ್ಲಿ ಪ್ರಿಯಾರಿಟಿಯನ್ನು ಕೊಟ್ಟಿದ್ದೆ ಆದಲ್ಲಿ ತುಲಾರಾಶಿಯವರಿಗೆ ಅತ್ಯಂತ ಶುಭದ ಕಾಲ ಕೂಡ ಹೌದು. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆ ಆಗ್ತದೆ. ಈ ಟ್ರೇಡಿಂಗ್ ವಿಚಾರದಲ್ಲಿ ಅತ್ಯಂತ ಯಶಸ್ವಿಯ ಒಂದು ದಿನವನ್ನು ಕಾಣ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿವಂತಿಕೆಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನೋಡಿ. ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನೀವೇನಾದರೂ ಇವತ್ತು ವಾಹನ ಖರೀದಿನೋ ಅಥವಾ ಒಂದು ಸೈಟ್ ಖರೀದಿ ಮಾಡ್ತಕ್ಕಂಥದ್ದಿರುತ್ತೋ, ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೆಮ್ಮದಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕದಡ್ತಕ್ಕಂಥ ಸನ್ನಿವೇಶ ಬರ್ತದೆ.
ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನದ ವಾತಾವರಣ ಇರ್ತಕ್ಕಂಥ ದಿನ ಧನುರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಅಥವಾ ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರಗಳನ್ನು ಪಠಿಸಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರಿಗೆ ಅತ್ಯಂತ ಶುಭತ್ವ ದಿನ. ತಾವು ಪ್ರಯತ್ನವನ್ನು ಮಾಡಿದಷ್ಟು ಕೂಡ ಶುಭ ಇರ್ತಕ್ಕಂಥದ್ದು, ಧನಲಾಭ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಜೊತೆಗೆ ಸಣ್ಣ ಪ್ರಯಾಣಗಳಿರ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಡೇ ಕೂಡ ಆಗ್ತಕ್ಕಂಥದ್ದು ತೋರಿಸ್ತದೆ. ಖಂಡಿತ ಮಕರ ರಾಶಿಯವರಿಗೆ ಶುಭ ದಿನ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯವರಿಗೆ ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕುಟುಂಬದೊಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು, ತರಲೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅದರಿಂದ ಮನನೊಂದು ತಾವು ಅಡಿಕ್ಷನ್ ಪ್ರಿಯರಾಗ್ತಕ್ಕಂಥದ್ದಿರುತ್ತೆ. ಈ ದಿನ ಸ್ವಲ್ಪ ಶಾಂತಯುತರಾಗಿ ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳೋದ್ರಿಂದ, ಶ್ರೀ ಸೂಕ್ತಗಳನ್ನು ಪಠನೆ ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗ್ಬಿಡ್ತದೆ. ಹಾಗೆ meena rashi ಯವರಿಗೆ ನೋಡಿ, ಇಲ್ಲ ಸಲ್ಲದ ಆಲೋಚನೆಗಳು ತಲೆಯಲ್ಲಿ ತುಂಬಿಕೊಳ್ತೀರಾ ಈ ದಿನ. ಮ್ಯಾಕ್ಸಿಮಮ್ meena ರಾಶಿಯಲ್ಲಿರ್ತಕ್ಕಂಥವ್ರು ಸುಮ್ಮನೆ ಕೆಟ್ಟ ಆಲೋಚನೆಗಳನ್ನು ಮಾಡಿದಷ್ಟು ನಿಮಗೆ ಧನಾತ್ಮಕವಾದಂಥ ಶಕ್ತಿ ಕುಗ್ಗುತ್ತೆ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಕೂಡ ಲ ನಷ್ಟವನ್ನು ತರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಸಾತ್ವಿಕ ಆಲೋಚನೆಗಳನ್ನು ಇಟ್ಕೊಳ್ಳಿ. ಹಾಲಿನ ಪದಾರ್ಥಗಳನ್ನು ದಾನ ಮಾಡಿ ಅಥವಾ ಬಡವರಿಗೆ ಹಾಲನ್ನಾದರೂ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಧನಾತ್ಮಕ ಶಕ್ತಿ ಹಾಗೆ ನಿಮ್ಮ ಆರೋಗ್ಯ ತುಂಬ ಬಾಡಿ ಹೀಟ್ ಗುರುಗಳೇ, ಹಗಲೆಲ್ಲ ಬಾಯಿ ಪೋಟ ಆಗ್ತದೆ ಅಥವಾ ತುಂಬ ಹೀಟಿನ ಒಂದು ಸ್ವಭಾವ ನಾನು ಅಂದಾಗ ನೋಡಿ, ನಾನು ಧರಿಸಿರ್ತಕ್ಕಂಥ ಕಮಲಘಟ್ಟವನ್ನು ಧರಿಸಿ. ಈ ಕಮಲಘಟ್ಟ ಕಮಲದ ಬೀಜಗಳು, ಈ ಕಮಲ ಬೀಜ ಎಲ್ಲಿರುತ್ತೆ ಅಂತ ನಿಮಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತು. ಕಮಲದ ಬೀಜ ಕಮಲದಲ್ಲಿರ್ತದಷ್ಟೆ. ಅದನ್ನು ಸರಿಯಾಗಿ ಒಂದು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಮಾಲೆಯನ್ನಾಗಿ ಮಾಡ್ತಕ್ಕಂಥ ಕೆಲಸ ನಾವು ಕೊಡ್ತೇವೆ. ಈ ಕಮಲಘಟ್ಟವನ್ನು ಧಾರಣೆ ಮಾಡೋದ್ರಿಂದ ನಿಜವಾಗ್ಲೂ ಒಂದು ಧನಾತ್ಮಕ ಶಕ್ತಿ ನಿಮಗೆ ಇರ್ತದೆ. ಅಚಂಚಲವಾಗಿರ್ತಕ್ಕಂಥ ಮನಸ್ಸು ಚಂಚಲತೆಯನ್ನು ಕಡಿಮೆ ಮಾಡ್ತದೆ. ಜೊತೆಗೆ ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದನ್ನು ಕೊಡೋದು ಈ ಕಮಲಘಟ್ಟದ ತತ್ವ. ಕಮಲಘಟ್ಟ ಅಂದರೆ ಕಮಲದ ಬೀಜ ಮ್ಯಾಕ್ಸಿಮಮ್ ನಿಮಗೆ ಶುಭತ್ವವನ್ನು ತರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.